ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಬಂದು ಅವರ ಅಪ್ಪನ ಫೋಟೋಗೆ ಕೈ ಮುಗಿತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಮಂಜ ಬರ್ತಾನೆ, ಹಾಗೆ ಅವರ ಅಮ್ಮ ಕೂಡ ಬಂದಿರ್ತಾರೆ. ಏ ಮೀನಾ ಬಾರ ಇಲ್ಲಿ, ಏ ನೀನು ಆ ಕಡೆ ನಿಂತ್ಕೊಳ್ಳಿ ಅಂತ ಹೇಳಿ, ಆಳ್ಕಣ್ಣು ಬೀಳ್ಕಣ್ಣು ಯಾವ ಕೆಟ್ಟ ದೃಷ್ಟಿಗಳ ಕಣ್ಣು ನಿನ್ನ ಮೇಲೆ ಬೀಳಬಾರ್ದು, ಯಾಕಮ್ಮ ಇದೆಲ್ಲ, ಅಯ್ಯೋ ಈ ಇಡೀ ಏರಿಯಾದವ್ರ ಕಣ್ಣೆಲ್ಲ ನಿನ್ನ ಮೇಲೆ ಬಿದ್ದಿದೆ ಕಣೆ, ಅದಕ್ಕೆ ನಾನು ನಿನಗೆ ಹೀಗೆ ಹೇಳ್ತಾ ಇರೋದು ನೋಡು, ನಿನಗೆ ದೃಷ್ಟಿ ಆಗಬಾರ್ದು ಅಂತ ಹೀಗೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೌದು ದೃಷ್ಟಿ ಆಗಿರುತ್ತೆ ಅಂತ ಹೇಳಿ ಮಂಜ ಹೇಳ್ತಾನೆ. ಹೇ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಅಲ್ಲ ಅವನು ನೆರಳಲ್ಲಿ ಕೂತ್ಕೊಂಡು ಕಾರ್ ಓಡಿಸೋದಂತೆ, ಇವಳು ಬಿಸಿಲಲ್ಲಿ ಕೂತ್ಕೊಂಡು ಊರು ಸುತ್ತದಂತೆ, ಅದಕ್ಕೆ ಈ ಬೈಕೆಲ್ಲ ಕೊಡ್ಸಿದ್ದಾನ ಅಂತ ಹೇಳಿದಾಗ, ಮಂಜು ಯಾಕೋ ಹಾಗೆ ಅವ್ರ ಬಗ್ಗೆ ಎಲ್ಲ ಮಾತಾಡ್ತೀಯಾ, ನನ್ನ ಗಾಡಿ ಕಳ್ಕೊಂಡು ತುಂಬ ಬೇಜಾರಾಗಿದೆ ಅಂತ ಹೇಳಿ ಈ ರೀತಿ ಐಡಿಯಾ ಮಾಡಿದ್ದಾರೆ, ಅದೇನೋ ತಪ್ಪು ಅಂತ ಹೇಳಿ ಹೇಳ್ತಾರೆ. ಅಕ್ಕ ಅವನ ಬಗ್ಗೆ ನೀನು ಬಿಡಕ್ಕ, ನೋಡು ಇವಾಗ ಈ ಬಿಸ್ನೆಸ್ ಏನಾದ್ರೂ ಕ್ಲಿಕ್ ಆಯಿತು ಅಂತಂದರೆ ನೀನು ಇನ್ನೂ ಸ್ವಲ್ಪ ಆಟೋಮೊಬೈಲ್ಸ್ಗಳನ್ನ ತೊಗೊಂಡು ಬಾಡಿಗೆಗೆ ಬಿಡ್ಬೋದಲ್ವಾ ಅಂತ ಹೇಳಿದಾಗ, ಹೌದು ಕಣೆ ಅಂತ ಹೇಳಿ ಹೇಳ್ತಾರೆ. ಮೀನಾ ನನಗೂ ತುಂಬ ಖುಷಿ ಆಗ್ತಾಯಿದೆ ಕಣೆ, ಅಳಿಯಂದ್ರು ನಿನಗೋಸ್ಕರ ಏನು ಬೇಕಿದ್ರು ಮಾಡ್ತಾರಲ್ವ, ಇದನ್ನೆಲ್ಲ ನೋಡೋದಕ್ಕೆ ನಿಮ್ಮ ಅಪ್ಪನೇ ಇಲ್ವಲ್ಲೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೌದು ತುಂಬ ಪುಣ್ಯ ಮಾಡಿದ್ದಾಳೆ ಅವನನ್ನು ಪಡ್ಕೊಳ್ಳೋದಕ್ಕೆ, ಯಾಕಂದರೆ ಅವನು ಇವಳು ಬಿಸ್ನೆಸ್ಸಲ್ಲಿ ತುಂಬ ಸಂಪಾದನೆ ಆಗ್ತಾ ಇರುತ್ತಲ್ಲ, ಅದನ್ನು ನೋಡಿ ಎಲ್ಲಿ ಕೈ ತಪ್ಪೋಗುತ್ತೆ ಅಂತ ಹೇಳಿ ಕೊಡಿಸಿದ್ದಾನೆ. ಅದು ಗೊತ್ತಿಲ್ಲದೆ ಇವಳು ಇಷ್ಟು ಎಗರ ಆಡ್ತಾ ಇದ್ದಾಳೆ ಅಷ್ಟೇ. ಏ ಮಂಜು, ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರೋದಿಲ್ಲ ನೋಡು, ಅವ್ರು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವರು ನನ್ನ ಸಂಪಾದನೆಗೋಸ್ಕರ ಇದನ್ನೆಲ್ಲ ಮಾಡಿಲ್ಲ, ನಾನು ಏನಾದರೂ ಸಾಧನೆ ಮಾಡಲಿ ಅಂತ ಹೇಳಿ ಕೊಡಿಸಿರೋದು, ನೀನು ಯಾಕೋ ಹಾಗೆಲ್ಲ ಮಾತಾಡ್ತೀಯಾ ನೋಡು ಮಂಜು, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಹತ್ತು ರೂಪಾಯಿ ಆದರೂ ಕೂಡ ನಮಗೆ ಅದು ನೆಮ್ಮದಿಯಾಗಿರೋದಕ್ಕೆ ಒಂದು ದಾರಿಯಾಗುತ್ತೆ. ಅದೇ ನಾವು ಬೇರೆಯವ್ರ ಥರ ಮೋಸ ಮಾಡಿ ದುಡ್ದಿರೋದು ಕೋಟಿ ರೂಪಾಯಿ ಆದರೂ ಕೂಡ ಚಪ್ಪಲಿ ಬಿಡೋ ಜಾಗದಲ್ಲಿ ಇರೋ ಥರ ಅನಿಸುತ್ತೆ ಕಣೋ ಅಂತ ಹೇಳಿದಾಗ, ಏ ಮೀನಾ ಬಿಡೆ, ಅವನೇನೋ ಬೇಜಾರಲ್ಲಿ ಮಾತಾಡ್ತಾನೆ, ನೀನು ಹೋಗಿ ನಿಮ್ಮ ಅಪ್ಪನ ಹತ್ರ ನನ್ನ ಬಿಸ್ನೆಸ್ಸು ಚೆನ್ನಾಗಾಗಲಿ ಅಂತ ಹೇಳಿ ಕೇಳ್ಕೊ ಹೋಗು ಅಂತ ಹೇಳಿ ಹೇಳ್ತಾಳೆ. ಸರಿ ಅಮ್ಮ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಮನೆಯಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಆ ಟ್ರಾವೆಲ್ಸಿಗೆ ಹೋಗಿ ವಿಚಾರಿಸ್ಕೊಂಬರೋಣ ಅಂತ ಹೇಳಿ ಮಾತಾಡಿಕೊಂಡು ಅಲ್ಲಿಗೆ ಬರ್ತಾರೆ. ಬಂದ ತಕ್ಷಣವೇ ಹಾಂ ಮೇಡಮ್ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾರೆ. ಏನು ಸರ್ ನಿಮ್ಮಿಬ್ಬರನ್ನ ನೋಡ್ತಾ ಇದ್ರೆ ಹೊಸ್ದಾಗಿ ಮದುವೆ ಆಗಿರೋ ಥರ ಅನಿಸ್ತಾ ಇದೆ ಅಂತ ಹೇಳಿದಾಗ, ಹೌದು ಅದು ನಾವು ಕೆನಡಾ ಬಗ್ಗೆ ಅಂತ ಹೇಳಿದಾಗ, ಓ ಹನಿಮೂನ್ ಪ್ಯಾಕೇಜ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಕೆನಡಾಗ ಅಂತ ಹೇಳಿದಾಗ, ಮೇಡಮ್ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ವೀಕ್ ಮಾತಾಡ್ತೀವಿ, ಇವಾಗ ನಾವು ಬಂದಿರೋದು ಇಲ್ಲಿ ಒಂದು ಆರೇಳು ತಿಂಗಳ ಹಿಂದೆ ಕೆನಡಾಗೊಬ್ಬರು ಏಜೆನ್ಸಿ ಮುಖಾಂತರ ಹೋಗಿದ್ದಾರೆ, ಅವರು ಡೀಟೇಲ್ಸ್ ಬೇಕಾಗಿತ್ತು ಅಂತ ಹೇಳಿದಾಗ, ಹಾಗೆಲ್ಲ ಡೀಟೇಲ್ಸ್ ಕೊಡೋದಕ್ಕಾಗೋದಿಲ್ಲ ಸರ್ ಅಂತ ಹೇಳ್ತಾರೆ. ನೋಡಿ ಅವರು ನಮ್ಮ ಫ್ರೆಂಡ್ಸು ಅಲ್ಲ, ನೀವು ಅವ್ರ ಫ್ರೆಂಡ್ ಅಂತ ಹೇಳ್ತೀರಾ, ನಿಮ್ಮ ಡೀಟೇಲ್ಸ್ ಇರೋದಿಲ್ವಾ, ಏನು ಡೀಟೇಲ್ಸ್ ಬೇಕು, ರೆಸಿಡೆನ್ಸಿಯಲ್ ಅಡ್ರೆಸ್ ಮತ್ತು ಫೋನ್ ನಂಬರ್ ಬೇಕು ಅಂತ ಹೇಳಿದಾಗ, ಮೇಡಮ್ ಹಾಗೆಲ್ಲ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನೋಡಿ ಹೋಗಿ ಈಗ ಮಾರ್ಚ್ ಬಂದರೆ ಒಂದು ವರ್ಷ ಆಗೋಗ್ಬಿಡುತ್ತೆ, ಅವ್ರ ಅಡ್ರೆಸ್ ನಮಗೆ ಅರ್ಜೆಂಟ್ ಬೇಕಿತ್ತು ಅಂತ ಹೇಳಿದಾಗ, ಅಯ್ಯೋ ಏನು ಸರ್ ಅಷ್ಟೊಂದು ಅರ್ಜೆಂಟಲ್ಲಿ ಕೇಳ್ತಾ ಇದ್ದೀರಾ, ಅದು ಅವಳನ್ನ ಯಾಮಾರಿಸಿ ಅಂತ ಹೇಳ್ದಕ್ಕೆ ಹೋಗ್ತಾನೆ. ಮೇಡಮ್ ಸ್ವಲ್ಪ ಎಮರ್ಜೆನ್ಸಿ ಇದೆ, ಅವ್ರ ಅಜ್ಜಿ ಇದೇ ಊರಲ್ಲಿದ್ದರು, ಅವರು ಇವಾಗ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಅದಕ್ಕೆ ವಿಚಾರನ ಅವ್ರಿಗೆ ತಿಳಿಸ್ಬೇಕು ಅಂತ ಹೇಳಿದಾಗ, ಓ ಹಾಗಾ, ಸಾರಿ ಮೇಡಮ್, ಹಾಗೆಲ್ಲ ಕೊಡೋದಕ್ಕಾಗೋದಿಲ್ಲ, ಅವ್ರ ಮನೆಯವ್ರು ಯಾರಾದರೂ ಬಂದು ರಿಕ್ವೆಸ್ಟ್ ಲೆಟರ್ನ ಕೊಟ್ಟರೆ ಮಾತ್ರ ನಾವು ಹೆಡ್ ಆಫೀಸಿಂದ ತರಿಸ್ಬೋದು, ಒಂದು ವರ್ಷ ಆಗಿದೆ ಅಂತೀರಾ, ಆ ಅಡ್ರೆಸ್ ಎಲ್ಲ ನನ್ನ ಹತ್ರ ಇರೋದಿಲ್ಲ ಮೇಡಮ್ ಅಂತ ಹೇಳಿದಾಗ, ಅಲ್ಲ ಮೇಡಮ್ ನೀವು ಹೀಗೆ ಹೇಳಿದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ ಮೇಡಮ್, ನನ್ನ ಹತ್ರ ಇಲ್ಲ, ನೀವೇನಾದರೂ ಆ ಥರ ರಿಕ್ವೆಸ್ಟ್ ಲೆಟರ್ನ ಕೊಡ್ತು ಅಂತಂದರೆ ನಾನು ಅದನ್ನು ತರಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಮೇಡಮ್ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೋಗ್ತಾ ಇರ್ತಾರೆ. ಮನೋಜ್, ಏನು ರೋಹಿಣಿ ಹೀಗಾಗೋಯ್ತು, ಅವಳ ಅಡ್ರೆಸ್ಸೇ ಸಿಗಲಿಲ್ಲ ಅಂತ ಹೇಳಿದಾಗ, ಮೇಡಮ್ ಅವ್ರದ್ದೇನಾದರೂ ಫೋಟೋ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಸರ್ ಆ ಮೇಡಮ್ ಇದೆ ಇದೆ ಅಂತ ಹೇಳಿ ತೋರಿಸ್ತಾನೆ. ಓ ಇವರಾ, ನಾನು ನೋಡಿಲ್ವಲ್ಲ ಸರ್. ಮನೋಜ್, ಇಷ್ಟು ವರ್ಷ ಆದರೂ ಕೂಡ ಅವಳ ಫೋಟೋನ ಇಟ್ಕೊಂಡಿದ್ಯಾ? ಅಯ್ಯೋ ನನ್ನ ಹತ್ರ ಯಾವ ಫೋಟೋನೂ ಇಲ್ಲ ರೋಹಿಣಿ, ಮೇಲಲ್ಲಿ ಕಳಿಸಿರೋದು ಒಂದಿತ್ತು, ಅದನ್ನು ತೋರಿಸ್ದೆ ಅಷ್ಟೇ ಅಂತ ಹೇಳಿದಾಗ ರೋಹಿಣಿ ಸರಿ ಆಯಿತು ಬನ್ನಿ, ಬೇಜಾರು ಮಾಡ್ಕೋಬೇಡಿ, ನಾವೇನಾದರೂ ಮಾಡೋಣ ಅಂತ ಹೇಳಿ ಮನೆಗೆ ಬರ್ತಾರೆ. ಸೂರ್ಯ ಅದೇ ಹುಡುಗಿ ಛಾಯನ ಏರ್ಪೋರ್ಟಿಂದ ಪಿಕಪ್ ಮಾಡಿರ್ತಾನೆ. ಅದಾದಮೇಲೆ ಮತ್ತೆ ಮೇಡಮ್ ನೀವು ಎಲ್ಲಿಂದ ಬರ್ತಾ ಇರುತ್ತೆ ಮೇಡಮ್ ಅಂತ ಹೇಳಿದಾಗ ಕೆನಡಾ ಅಂತ ಹೇಳ್ತಾರೆ. ಓಹೋ ಹೋ ಕೆನಡಾ, ಇಲ್ಲಿರೋರು ಅಲ್ಲಿಗೆ ಹೋಗ್ತಾರೆ, ಅಲ್ಲಿರೋರು ಇಲ್ಲಿಗೆ ಬರ್ತಾರೆ, ಯಾಕೆ ಕೇಳ್ತಾ ಇದ್ದೀರಾ? ನಮ್ಮ ಮನೆಯಲ್ಲೊಬ್ಬ ಇದ್ದಾನೆ ಮೇಡಮ್. ನಿಮ್ಮ ಮನೆಯಲ್ಲ ಯಾರು ಅಂತ ಹೇಳಿದಾಗ, ಅದು ಏನೋ ಅಂತ ಹೇಳಿದಾಗ, ಅಲ್ಲ ನೀವೇನಾದರೂ ಬರೆದು ಕೊಟ್ಟಿದ್ದೀರಾ? ಅಯ್ಯೋ ನಾನಾ, ನಮ್ಮದು ಲೋಕಲ್ ಆಯಿಲು, ನಮ್ಮ ಸಾಯಿಲು, ಇದನ್ನ ಯಾವುದನ್ನು ಬಿಟ್ಟು ನಾವು ಬರೋದಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಮತ್ತೆ ಕೇಳ್ತಾ ಇದ್ದೀರಾ? ಅದೇ ಹೇಳಿದ್ನಲ್ಲ, ನಮ್ಮ ಮನೆಯಲ್ಲೊಬ್ಬ ಹೆಬ್ಬೆಟ್ಟು ಮೇಲೆ ನಿಂತಿದ್ದಾನೆ ಕೆನಡಾಗೆ ಹೋಗಬೇಕು ಅಂತ ಹೇಳಿ, ಅದಕ್ಕೆ ಅವನಿಗೋಸ್ಕರ. ಅಂಥದ್ದು ಏನಿದೆ ಮೇಡಮ್ ಅಲ್ಲಿ ಅಂತ ಹೇಳಿದಾಗ, it's a beautiful country ಅಂತ ಹೇಳ್ತಾಳೆ. ಓ ಅಲ್ಲೊಂದು ದೊಡ್ಡದೇನೋ ಜಲಪಾತ ಇದೆಯಂತಲ್ಲ ಅದಾ ಅಂತ ಹೇಳಿದಾಗ, ಹೌದೌದು ನಯಾಗ್ರಾ ಫಾಲ್ಸ್, ಅದು ಅಮೇರಿಕ ಮತ್ತು ಕೆನಡಾ ಬಾರ್ಡರಲ್ಲಿದೆ. ಓ ಹಾಗೆ ಮಂಡ್ಯ ಮೈಸೂರು ಮಧ್ಯದಲ್ಲಿ ಕಾವೇರಮ್ಮ ಹರಿತಾಳಲ್ಲ ಹಂಗೆ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾರೆ. ಅಲ್ಲ ಮೇಡಮ್ ಅಲ್ಲಿಗೆ ಹೋಗೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿ ಕೇಳ್ತಾರೆ. ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿದಾಗ, ಯಾಕೆ ಹೋಗಲ್ಲ ಅಂತ ಹೇಳಿದರೆ ನೀವೇ ಕೇಳ್ತಾ ಇದ್ದೀರಾ? ಅಲ್ಲ ಅದೇ ಹೆಬ್ಬೆಟ್ಟು ಮೇಲೆ ನಿಂತಿರೋನು ಏಜೆನ್ಸಿಲಿ ಕೇಳಿದ್ಕೆ ಹತ್ತು ಲಕ್ಷ ಬೇಕು ಅಂತ ಹೇಳಿದ್ರಂತೆ. ಏನು ಹತ್ತು ಲಕ್ಷ ಮಾಡಿದಾರಾ? ನಾನು ಹೋಗೋ ಹದಿನಾಲ್ಕು ಲಕ್ಷ ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಹದಿನಾಲ್ಕು ಲಕ್ಷನ ನಾನು ಹೋಗುವಾಗ ಹತ್ತು ಲಕ್ಷ ಇತ್ತಲ್ಲ, ಹಾಗಿದ್ರೆ ವರ್ಷದೊಂದು ವರ್ಷಕ್ಕೆ ಇವರು ದುಡ್ಡನ್ನು ಜಾಸ್ತಿ ಮಾಡ್ಕೊಂಡೇ ಹೋಗ್ತಾವ್ರೆ ಅಂತ ಹೇಳಿ ಹೇಳ್ತಾನೆ. ಆಗ ಏನೋ ಇರಬೇಕು ಅಂತ ಹೇಳಿದಾಗ, ಮೇಡಮ್ ನೀವು ಎಲ್ಲಿಗೆ ಹೋಗಬೇಕು, ಇಲ್ಲಿಗೆ ಬಂದಿರೋ ಉದ್ದೇಶ ಅಂತ ಹೇಳಿದಾಗ, ಹೋಟೆಲ್ಗೆ ಹೋಗಬೇಕು, ಗೈಡ್ ಮಾಡ್ತೀನಿ, ನೀವು ಹೋಗ್ತಾ ಇರಿ ಅಂತ ಹೇಳಿ ಹೇಳ್ತಾಳೆ. ಅದು ನಾನಿಲ್ಲೊಂದು ಪ್ರಾಪರ್ಟಿ ತೊಗೊಂಡಿದ್ದೀನಿ. ಹೌದಾ, ಕೆನಡಾದಲ್ಲಿ ನೀವು ಏನು ಕೆಲಸ ಮಾಡ್ತೀರಾ ಮೇಡಮ್? ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಹೌದಾ, ಅದಕ್ಕೆ ಇಲ್ಲಿ ರಿಜಿಸ್ಟ್ರೇಷನ್ ಇತ್ತು ಅಂತ ಬಂದಿದ್ದೀನಿ, ನಾಳೆ ರಿಜಿಸ್ಟ್ರೇಷನ್ ಇದೆ, ನೀವು ಫ್ರೀ ಇದ್ದೀರಾ? ಹಾಂ ಹಾಂ ಮೇಡಮ್ ಫ್ರೀ ಇದ್ದೀನಿ, ನೀವು ಈಗ ಫೋನ್ ಮಾಡಿದ್ರಲ್ಲ ಅದೇ ನಂಬರಿಗೆ ಫೋನ್ ಮಾಡಿ, ನಾನು ಬಂದು ಬರ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು ನಾನು ಕಾಲ್ ಮಾಡ್ತೀನಿ, ನೀವು ಬಂದು ನನ್ನ ರಿಜಿಸ್ಟ್ರೇಷನ್ ಆಫೀಸಿಗೆ ಡ್ರಾಪ್ ಮಾಡಬೇಕು ಅಂತ ಹೇಳಿದಾಗ, ಸರಿ ಮೇಡಮ್ ಆಯಿತು ಅಂತ ಹೇಳಿ ಹೇಳ್ತಾನೆ. ಮನೋಜ್ ರೂಮಲ್ಲಿ ಬಂದು ಓಡಾಡ್ತಾ ಇರ್ತಾನೆ ಆ ಕಡೆಯಿಂದ ಈ ಕಡೆಗೆ. ಏನಾಯಿತು ಮನೋಜ್, ಯಾಕೆ ಈ ಥರ ಎಲ್ಲ ಓಡಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಮತ್ತು ಏನು ಮಾಡೋದು ರೋಹಿಣಿ, ಅಲ್ಲಂತೂ ಅಡ್ರೆಸ್ ಯಾವುದೂ ಸಿಗಲಿಲ್ಲ, ಮತ್ತು ಹೇಗೆ ಅವಳ ಅಡ್ರೆಸ್ಸನ್ನು ಹುಡ್ಕೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಲ್ಲ ಮನೋಜ್ ಅವಳಿಗೆ ಯಾರಾದರೂ ಫ್ರೆಂಡ್ಸ್ ಇರಲಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಒಬ್ಬಳು ಫ್ರೆಂಡ್ ಇದ್ಲು, ತುಂಬ ಕ್ಲೋಸ್ ಆಗಿದ್ಲು, ಆದರೆ ಅವಳು ಯಾರು ಅಂತ ನಾನು ತಿಳ್ಕೊಂಡಿಲ್ಲ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಮನೋಜ್ ಸರಿ ಬಿಡಿ, ಅವಳು ನಮ್ಮ ಕೈಗೆ ಸಿಕ್ಕೇ ಸಿಗ್ತಾಳೆ, ನಾವು ದುಡ್ಡನ್ನು ವಸೂಲಿ ಮಾಡೇ ಮಾಡ್ತೀವಿ, ಹೇಗಿದ್ರೂ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ಅದರಿಂದ ಆದರೂ ಸಿಗಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮ ಶಾಂತಿ ಬಂದು ಬಾಗಿಲು ತಟ್ತಾಳೆ. ಏನಿದು ಅಂತ ಹೇಳಿ ನೋಡ್ತಾ ಇರ್ತಾರೆ. ಹಾಗೆ ಬಾಗಿಲು ತಳ್ಕೊಂಡು ಒಳಗಡೆ ಬರ್ತಾಳೆ. ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅದು ಅದೇ ಏನೋ ಮಾತಾಡ್ತಾ ಇದ್ವಿ ಅಂತ ಹೇಳಿ ಹೇಳ್ತಾಳೆ. ಓ ಹೌದಾ, ಸರಿ ಆಯಿತು, ಬೇಗ ಬೇಗ ರೆಡಿ ಆಗಮ್ಮ. ರೆಡಿ ಆಗಬೇಕಾ, ಎಲ್ಲಿಗತ್ತೆ ಅಂತ ಹೇಳಿದಾಗ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಯಾಕತ್ತೆ ಅಂತ ಹೇಳಿದಾಗ, ಅಯ್ಯೋ ಪಾಪ ನಿಮ್ಮಪ್ಪ ಜೈಲಲ್ಲಿದ್ದಾರಲ್ವಾ, ಅದಕ್ಕೆ ಈಗೇನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಬೇಗ ಹೊರಗಡೆ ಬರಬೇಕು ಅಂತ ಹೇಳ್ಬಿಟ್ಟು ನಾನೇ ಅವ್ರನ್ನ ಹೊರಗಡೆ ಬರೋದಕ್ಕೆ ವ್ರತ ಮಾಡಿಸೋದಕ್ಕೆ ಅಂತ ಹೇಳಿ ಎಲ್ಲ ಮಾಡ್ತಾಯಿದ್ದೀನಿ. ಪೂಜೆ ಪುನಸ್ಕಾರ ಏನಾದರೂ ಇರಬೇಕಲ್ವಾ ಅಮ್ಮ, ಪೂಜೆ ಎಲ್ಲ ಮಾಡಿಬಿಟ್ರೆ ಅವ್ರು ವಾಪಸ್ ಬಂದುಬಿಡ್ತಾರ. ಏಯ್ ನೀ ಸುಮ್ಮ ಕೂತ್ಕೊಳ್ಳೋ, ದೇವ್ರನ್ನ ನಂಬದೇ ಇರೋದಕ್ಕೆ ನಿನಗೆಲ್ಲ ಆಗಿರೋದು ಅಂತ ಹೇಳಿದಾಗ, ನಡಿ ದೇವಸ್ಥಾನಕ್ಕೆ ಹೋಗೋಣ. ಯಾಕಮ್ಮ ಬಿಸ್ನೆಸ್ ಏನಾದರೂ ಚೆನ್ನಾಗಿ ಆಗ್ತಿತ್ತು ಅಂತ. ಏಯ್ ಏನು ಅಂದ್ಕೊಂಡಿದ್ಯಾ ನೀನು ಅಮ್ಮ, ನಿನಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ, ಇನ್ನೇನು ಮಾಡ್ತೀಯಾ ಮತ್ತೋಗಿ ಭಿಕ್ಷೆ ಅಂತ ಹೇಳಿದಾಗ, ಯಾಕಮ್ಮ ಹಾಗೆಲ್ಲ ಮಾತಾಡ್ತೀಯಾ ನೋಡು, ನನಗಿನ್ನೂ ಆ ಟೈಮ್ ಬಂದಿಲ್ಲ, ಗ್ರಹಚಾರ ಬಂದಿಲ್ಲ, ನಿನಗೂ ಬರೋದು ಬೇಕಾಗಿಲ್ಲ, ಮೊದಲು ರೆಡಿಯಾಗಿ ನಾವೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅತ್ತೆ ನೀವೆಷ್ಟು ಒಳ್ಳೆಯವರತ್ತೆ, ನಮ್ಮಪ್ಪಂಗೋಸ್ಕರ ನೀವೆಲ್ಲ ಇಷ್ಟು ವ್ರತ ಪೂಜೆ ಮಾಡ್ತಾಯಿದ್ದೀರಾ. ಅಯ್ಯೋ ನನಗೇನು ಬಂದಿರೋದು ನಿಮ್ಮಪ್ಪಂಗೋಸ್ಕರ ನಾನು ಪೂಜೆ ಮಾಡೋದಕ್ಕೆ? ಪೂಜೆ ಮಾಡ್ತಾ ಇರೋದು ವ್ರತ ಮಾಡ್ತಾ ಇರೋದು ನಾನಲ್ಲ ನೀನು ಅಂತ ಹೇಳಿದಾಗ, ಏನೋ ನಾನಾ ಅಂತ ಹೇಳ್ತಾರೆ. ಹೌದೌದು, ಅಲ್ಲಿ ಒಂದು ಮಂಡಲಗಳ ಕಾಲ ಒಂದು ಹೊತ್ತು ಊಟ ಮಾಡಬೇಕು, ನೆಲದ ಮೇಲೆ ಚಾಪೆ ಹಾಕ್ಕೊಂಡು ಮಲ್ಕೋಬೇಕು, ಹಾಗೆ ಏನೇನೋ ವ್ರತಗಳಿರುತ್ತೆ. ಅಮ್ಮ ಚಾಪೆ ಹಾಕ್ಕೊಂಡು ಮಲ್ಕೊಳ್ಳೋದಾ, ಇಲ್ಲಿ ಜಾಗ ಜಾಸ್ತಿನೇ ಇದೆ ಅಮ್ಮ, ಇಲ್ಲೇ ಹಾಸ್ಕೊಂಡು ನಾವಿಬ್ಬರು ಮಲ್ಕೊಂಡ್ಬಿಡ್ತೀವಿ ಅಂತ ಹೇಳ್ತಾನೆ. ಆಗ ಅಯ್ಯೋ ಮನೋಜ ಏನೋ ಆಗಿರುತ್ತೆ ನಿನಗೆ, ಇಬ್ಬರು ಮಲ್ಕೋಬಾರ್ದು ಕಣೋ, ಅವಳೊಬ್ಬಳೇ ಅವಳೊಬ್ಬಳೇ ಮಲ್ಕೋಬೇಕು ಅಂತ ಹೇಳಿದಾಗ, ಅಮ್ಮ ಒಂದೂವರೆ ತಿಂಗಳು ಹೆಂಗಮ್ಮ ಅಂತ ಹೇಳ್ತಾನೆ. ಏಯ್ ಬಾರಿ ಈ ಕಡೆ ನೀನು, ಏ ರೋಹಿಣಿ ನೀವಿಬ್ಬರು ಬೇಗ ರೆಡಿಯಾಗಿ ಬನ್ನಿ, ಎಲ್ಲರೂ ಹೊರಡಿಸ್ತೀನಿ ಅಂತ ಹೇಳಿ ಹೋಗ್ತಾರೆ. ಈಗ ಮನೋಜ್ ನನ್ನ ಕೈಯಲ್ಲಿ ಮಾತ್ರ ಇದೆಲ್ಲ ಆಗೋದಿಲ್ಲ, ಈ ಪೂಜೆ ಪುನಸ್ಕಾರ ಉಪವಾಸ ಇದು ಯಾವುದು ನನಗಾಗೋದಿಲ್ಲ, ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಹೋಗಿ ನಿಮ್ಮ ಅಮ್ಮಂಗೆ ಹೇಳಿ ಅಂತ ಹೇಳ್ತಾನೆ. ಅಲ್ಲ ರೋಹಿಣಿ ನನಗಂತೂ ಆಗೋದಿಲ್ಲ, ಹೋಗಿ ಅವ್ರನ್ನ ಒಪ್ಪಿಸಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಹೊರಗಡೆ ಬಂದು ನೋಡ್ತಾಳೆ, ರಂಗನಾಥ್ ಅವರು ಹೊರಗಡೆಯಿಂದ ಬರ್ತಾ ಇರ್ತಾರೆ. ರೀ ಎಲ್ಲಿಗ್ರಿ ಹೋಗಿದ್ದೆ? ಇಲ್ಲೇ ಪಕ್ ಪಕ್ಕದಲ್ಲಿ ಬಾಬು ಅಂಗಡಿಗೆ ಹೋಗಿದ್ದೆ. ಹೋಗಿ ಬೇಗ ರೆಡಿಯಾಗಿ. ರೆಡಿ ಆಗಬೇಕಾ ಎಲ್ಲಿಗೆ? ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಯಾಕೆ ಈಗ ಅಂತ ಹೇಳಿದಾಗ, ಅದು ಈಗ ರೋಹಿಣಿ ಅವರ ಅಪ್ಪ ಜೈಲಲ್ಲಿದ್ದಾರಲ್ವಾ, ಪಾಪ ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಕಸ್ತೂರಿ ಹೇಳಿದಾಳೆ, ಅದಕ್ಕೆ ಅಂತ ಹೇಳಿದಾಗ, ಓ ಹಾಗ, ಸರಿ ಆಯಿತು ಹೋಗೋಣ ತಗೋ ಅಂತ ಹೇಳಿ ಹೇಳ್ತಾರೆ. ಏ ಶ್ರುತಿ, ಮ ರೋಹಿಣಿ, ಮನೋಜ, ರವಿ ಎಲ್ಲ ಬನ್ನಿ ಅಂತ ಹೇಳಿ ಕರೀತಾರೆ. ರೀ ನಿಮ್ಮ ಮುದ್ದಿನ ಸೊಸೆನೂ ಬರೋದಕ್ಕೆ ಹೇಳಿ ಅಂತ ಹೇಳಿದಾಗ, ಯಾಕೆ ನೀನು ಕರೆದ್ರೆ ಬರಲ್ಲ ಅಂತ ಅಷ್ಟು ನಂಬಿಟ್ಟಿದ್ಯಾ, ಹಾಗಲ್ಲ ನೀವೇ ಕರೀರಿ ಅಂತ ಹೇಳ್ತಾಳೆ. ಆಗ ಅವಳು ಕೂಡ ಬರ್ತಾಳೆ. ಶ್ರುತಿ ಯಾಕತ್ತೆ ಅಂತ ಹೇಳಿ ಕೇಳ್ತಾಳೆ. ನಾವೆಲ್ಲರೂ ಹೊರಗಡೆ ಹೋಗಬೇಕು, ಹೋಗೋಗಿ ಬೇಗ ರೆಡಿಯಾಗಿ. ಹೊರಗಡೆನಾ? ವಾವ್, ನಾವು ಮದುವೆ ಆದಮೇಲೆ ಎಲ್ಲೂ ಹೋಗಿರಲೇ ಇಲ್ಲ, ಇವಾಗಲೇ ಹೊರಗಡೆ ಹೋಗ್ತಾ ಇರೋದು. ಎಲ್ಲಿಗತ್ತೆ ಮೂವಿಗ ಅಂತ ಹೇಳಿದಾಗ, ಅಯ್ಯೋ ಮೂವಿಗೆ ಇನ್ನೊಂದು ದಿನ ಹೋದ್ರಾಯ್ತು, ಇವತ್ತು ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಯಾಕತ್ತೆ ಅಂತ ಹೇಳಿದಾಗ, ಪಾಪ ರೋಹಿಣಿಯವರಪ್ಪ ದೇವ್ ಜೈಲಲ್ಲಿದ್ದಾರಲ್ವ, ಅದಕ್ಕೆ ಅವರು ಹೊರಗಡೆ ಬರಲಿ ಅಂತ ಹೇಳಿ ಪೂಜೆ ಮಾಡೋದಕ್ಕೆ ವ್ರತ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಏನೋ ವ್ರತನ, ಅದಕ್ಕೆ ಜಡ್ಜ್ಮೆಂಟ್ ಕೊಟ್ಟರೆ ಸಾಕಲ್ವಾ ಅದಕ್ಕೆ, ಅದನ್ನು ಬಿಟ್ಟು ನಾವ್ಯಾಕೆ ಪೂಜೆ ಮಾಡಬೇಕು ಅಂತ ಹೇಳಿದಾಗ, ದೇವ್ರನ್ನ ಎಷ್ಟು ನಂಬ್ತೀವೋ ಹಾಗೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಅಯ್ಯೋ ಈಗೇನೋ ಎಲ್ಲರೂ ಬರಬೇಕು ತಾನೇ, ಹೋಗಿ ರೆಡಿಯಾಗಿ ಬನ್ನಿ ಅಂತ ಹೇಳಿದಾಗ ಶ್ರುತಿ ರೋಹಿಣಿಗೆ, ರೋಹಿಣಿಯವರೇ ನಿಮಗಿದು ಕಷ್ಟ ಆಗಲ್ವಾ ಅಂತ ಹೇಳಿದಾಗ, ಕಷ್ಟನ ತುಂಬ ಕಷ್ಟ ಇರುತ್ತೆ. ಹೌದೌದು, ಇದೆಲ್ಲ ಇವಳಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇಲ್ಲ ಅತ್ತೆ, ದೇವಸ್ಥಾನದಲ್ಲಿ ನಾನು ನೋಡಿದ್ದೀನಿ, ವ್ರತ ಮಾಡೋದು ಸುಲಭ ಅಲ್ಲ, ತುಂಬ ಕಷ್ಟ ಇರುತ್ತೆ, ಕಠಿಣವಾಗಿರುತ್ತೆ. ಅದನ್ನು ಮಾಡೋದಕ್ಕೆ ಎಲ್ಲರೂ ಕಷ್ಟಪಡ್ತಾರೆ. ಹಾಗೆ ಎಷ್ಟೊಂದು ಜನ ಮಾಡೋದಕ್ಕಾಗದೆ ಅರ್ಧಕ್ಕೂ ಬಿಟ್ಟಿರೋರು ಇದ್ದಾರೆ. ಹಾಗೆಲ್ಲ ಅರ್ಧಕ್ಕೆ ಬಿಟ್ಟರೆ ದೇವರು ಶಾಪ ಕೊಡ್ತಾನತ್ತೆ ಅಂತ ಹೇಳಿದಾಗ, ಏನೋ ಶಾಪನಾ ಅಂತ ಹೇಳಿ ಶಾಂತಿ ಶಾಕಾಗಿರ್ತಾಳೆ. ನಂಗೆ ಗೊತ್ತಿರೋರೊಬ್ಬರು ಪೂಜೆನ ಮಾಡ್ತೀನಿ, ಹರಕೆಗೆಲ್ಲ ತೀರಿಸ್ತೀನಿ ಅಂತ ಹೇಳಿ ಹರಕೆ ಕಟ್ಕೊಂಡು ಅರ್ಧಕ್ಕೆ ನಿಲ್ಲಿಸಿದ್ರು. ಬೆಳಗ್ಗೆ ಎದ್ದ ತಕ್ಷಣವೇ ಅವ್ರಿಗೆ ಹುಷಾರಿಲ್ದಂಗೆ ಆಯಿತು. ಇನ್ನೊಬ್ಬರು ಸೂರ್ಯಾಸ್ತ ಆದಮೇಲೂ ಕೂಡ ಊಟ ಮಾಡ್ತಿದ್ದೀವಿ ಅಂತ ಹೇಳಿ ಮಾಡೋದಕ್ಕೆ ಹೋಗ್ಬಿಟ್ಟಿದ್ರು. ಆಗ ಅವ್ರು ಮ ಬಿದ್ದು ಮಂಡಿನೇ ಮುರ್ಕೊಂಡಿದ್ದಾರೆ. ಪಾಪ ಅವ್ರಿಗಿನ್ನೂ ಈಗಲೂ ನಡೆಯೋದಕ್ಕಾಗೋದಿಲ್ಲ ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿಯವರೇ ನಿಮಗಿದೆಲ್ಲ ಮಾಡೋದಕ್ಕಾಗುತ್ತಾ ಅಂತ ಶ್ರುತಿ ಕೇಳ್ತಾರೆ. ಅದು ಅದು ನನಗೆ ಇದು ಆಗಲ್ಲ. ಅಲ್ಲ, ನೀವು ನೋಡಿದ್ರೆ ಫಸ್ಟಿಂದನೂ ಮಲೇಷ್ಯಾದಲ್ಲೇ ಬೆಳೆದಿರೋದು ಅಂತ ಹೇಳ್ತೀರಾ, ಇದೆಲ್ಲ ಆಗುತ್ತಾ ಅಂತ ಹೇಳಿದಾಗ, ಎಲ್ಲ ಆಗುತ್ತೆ, ನಾವೆಲ್ಲರೂ ಹೋಗೋಣ, ಪೂಜೆ ಪೂರ್ಣ ಆಗಬೇಕು ಅಂತಂದರೆ ಮನೆಯವ್ರು ಎಲ್ಲರೂ ಇರಬೇಕು ಅಂತ ಹೇಳ್ತಾಳೆ.
ರೀ.
ಹೌದಾ, ಇದಾರಲ್ಲ, ಅಲ್ಲ ಹೇಳೋರ್ಗೆ ಹೇಳ್ಬೇಕಲ್ವ ಅದಕ್ಕೆ ಅಂತ ಹೇಳಿದಾಗ, ಓ ನೀನು ಸೂರ್ಯನ ಬಗ್ಗೆ ಹೇಳ್ತಾ ಇದೀಯ ಅಂತ ನನಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಆಗ ಮೀನಾ ನಿನಗೆ ಗೊತ್ತೇನಮ್ಮ ಅವನು ಎಷ್ಟೊತ್ತಿಗೆ ಬರ್ತಾನೆ ಅಂತ ಹೇಳಿ, ಡ್ಯೂಟಿ ಇದೆ ಅಂತ ಹೋಗಿದ್ರು ಮಾವ, ಒಂದು ಫೋನ್ ಮಾಡಮ್ಮ ಅಂತ ಹೇಳಿ ಹೇಳ್ತಾರೆ. ಹೌದು, ಫೋನ್ ಮಾಡಿ ಬರೋದಕ್ಕೆ ಹೇಳು ಅಂತ ಹೇಳಿದಾಗ, ಅತ್ತೆ ಅವರು ದೇವಸ್ಥಾನಕ್ಕೆ ಬಾ ಅಂತಂದರೆ ಯಾಕೆ ಏನು ಅಂತ ಹೇಳ್ತಾರೆ. ಅದಾದಮೇಲೆ ಅವ್ರು ನಾನು ಹೇಳಿದ ತಕ್ಷಣ ಬರ್ತಾರಾ, ನೀನು ಹೇಳಿದರೆ ಎಲ್ಲಿಗೆ ಬೇಕಿದ್ರೂ ಬರ್ತಾನೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಫೋನ್ ಮಾಡಿ ಹೇಳು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅತ್ತೆ ಹೇಳ್ತೀನಿ ಅಂತ ಹೇಳಿದಾಗ, ಅಲ್ಲ ಅವರು ಬಂದ ತಕ್ಷಣವೇ ನಾನು ದೇವಸ್ಥಾನಕ್ಕೆ ಬಂದರೆ ರೋಹಿಣಿ ಅವರಪ್ಪ ಬ ಬಿಡುಗಡೆ ಆಗ್ತಾರೆ ಅಂತ ಹೇಳಿದ್ರೆ ನಾನೇನು ಹೇಳಲಿ ಅಂತ ಹೇಳಿದಾಗ, ಇವಾಗೇನು ನಿಮ್ಮಿಬ್ಬರು ಕಾಲಿಗೆ ಹೋಗಿ ನಾನು ಬಿದ್ದು ನಮಸ್ಕಾರ ಮಾಡ್ಕೊಂಡು ಕೇಳಬೇಕಾ ಅಂತ ಹೇಳಿದಾಗ, ಅಯ್ಯೋ ಬೇಡ ಅತ್ತೆ ನಾನೇ ಕೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.